ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾವು ಮುಂಬೈನಲ್ಲಿ ಒಂದು ಮದುವೆ ಅಟೆಂಡ್ ಮಾಡೋದಕ್ಕೆ ಹೋಗ್ತಿದ್ದೀವಿ. ಸೊ ಅದ್ರ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ನಮ್ಮವ್ರದ್ದೇ ಅಂದರೆ ಕನ್ನಡದವ್ರದ್ದೇ ಮದುವೆ. ಸೊ ಇವಾಗ ವ್ಲಾಗಲ್ಲಿ ತೋರಿಸ್ತೀನಿ ಮದುವೆ ಎಲ್ಲ ಹೆಂಗಿರುತ್ತೆ ಅಂತ ಹೇಳಿ. ಸೊ ಅದಕ್ಕಿಂತ ಮುಂಚೆ ನಾನು ಇವಾಗ ಮದುವೆಗೆ ರೆಡಿ ಆಗ್ತಿದ್ದೀನಿ. ಸೊ ಹೆಂಗೆ ರೆಡಿ ಆಗ್ತೀನಿ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮೆಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ನ ನಾನು ಪ್ರತಿದಿನ ಓದ್ತಿದ್ದೀನಿ. ನನಗದು ತುಂಬಾ ಖುಷಿ ಆಗ್ತಿದೆ ನಿಮ್ಮ ಕಮೆಂಟ್ಸ್ ಓದಿ. ಸೊ ಮುಂದೆನೂ ಕೂಡ ಇದೇ ರೀತಿ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಂದು ಇನ್ಸ್ಟಾಗ್ರಾಮ್ ಐಡಿನ ನಾನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಅಲ್ಲೂ ಕೂಡ ನನಗೆ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈ ಗೌನ್ ಬಂದು ನನ್ನ ಹಸ್ಬೆಂಡ್ ನನ್ನ ಬರ್ತಡೇ ಗಿಫ್ಟ್ ಮಾಡಿದ್ದು ಮದುವೆಗಿಂತ ಮುಂಚೆ. ಇದನ್ನು ಒಂದು 2 ಸಲ ಹಾಕಿರ್ಬೋದು ಅಷ್ಟೇ. ಸೊ ಅದಕ್ಕೋಸ್ಕರ ಇವತ್ತು ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟು ಮೇಕಪ್ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆದೆ. ಸೊ ಪಿಂಪಲ್ಸ್ ಆಗಿಬಿಟ್ಟಿದ್ದಾವೆ ಅಂತ ಬೇಜಾರಾಗ್ತಿತ್ತು, ಏನಾದ್ರು ಫಂಕ್ಷನ್ ಇರೋ ಟೈಮಲ್ಲೇ ಈ ಥರ ಆಗ್ತವಂತ. ನೆಕ್ಸ್ಟ್ ನಾನು ಮೊದಲು ಮಾಯ್ಶ್ಚರೈಸರ್ನ ಹಾಕ್ಕೊಳ್ತಾ ಇದ್ದೀನಿ ಮುಖಕ್ಕೆ. ಸೊ ನಾನು ಮೇಕಪ್ ಬಗ್ಗೆ ನಂಗೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ, ಅಂದರೆ ನಾನು ಯಾವತ್ತೂ ಮೇಕಪ್ ಮಾಡ್ಕೊಂಡಿಲ್ಲ. ಫಸ್ಟ್ ಟೈಮ್ ನಾನು ನನಗೆ ಮೇಕಪ್ ಮಾಡ್ಕೊಳ್ತಿರೋದು. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತಲೂ ಗೊತ್ತಿಲ್ಲ. ಅದಕ್ಕೆ ನನ್ನ ಹತ್ರ ಜಾಸ್ತಿ ಮೇಕಪ್ ಐಟಮ್ಸ್ಗಳು ಜಾಸ್ತಿ ಇಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತಿದ್ದೀನಿ. ನೆಕ್ಸ್ಟು ಮಾಯ್ಶ್ಚರೈಸರ್ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಮುಖನ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು ನಂತರ ನಾನು ಲ್ಯಾಕ್ಮಿದು CC cream ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತಿದ್ದೀನಿ. ನನ್ನ ಹತ್ರ ಫೌಂಡೇಶನ್ ಇವೆಲ್ಲ ನಾನು ತಂದೆ ಮಾಡಿಕೊಂಡಿಲ್ಲ. ಇದು ಒಂದು ವರ್ಷ ಆಯಿತು ತೊಗೊಂಡು ಬಂದು, ಡೇಟ್ ಎಕ್ಸ್ಪೈರ್ ಆಗಿದೆಯಾ ಅಂತ ನೋಡಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡೇ ಇಲ್ಲ, ನಾನು ಯೂಸೇ ಮಾಡಲ್ಲ ಜಾಸ್ತಿ. ನಾನು ನಾರ್ಮಲಾಗಿ ಒಂದು ಕ್ರೀಮ್ ಯೂಸ್ ಮಾಡ್ತೀನಿ. ಕ್ರೀಮು ಮತ್ತು ಕಾಜಲು ಮತ್ತು ಲಿಪ್ ಬಾಮ್ ಇಷ್ಟು ನಾನು ಯೂಸ್ ಮಾಡೋದು ಹೊರಗಡೆ ಹೋಗಬೇಕಂದ್ರೆ. ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಮಾತ್ರ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಲಿಪ್ಸ್ಟಿಕ್ನು ಕೂಡ ನಾನು ಹಾಕೊಳ್ಳಲ್ಲ. ಅದು ನನ್ನ ಹಸ್ಬೆಂಡ್ ಹೇಳಿ ಹೇಳಿ ಹಾಕೋ ಹಾಕೋ ಅಂತ ಹಿಂಸೆ ಮಾಡೋದ್ರಿಂದ ಮಾತ್ರ ನಾನು ಹಾಕ್ಕೊಳ್ಳೋದು. ಇನ್ನು ಫೌಂಡೇಶನ್ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ, ಅಂದರೆ ಭೂತನ ಥರ ಕಾಣಿಸ್ತಿದ್ದೀನಲ್ವಾ, ನೀಟಾಗಿ ಕಾಣಿಸ್ತಿಲ್ಲ, ಬೇಡ ಅನ್ನಿಸ್ತಿದೆ, ನಾನು ತೆಗ್ದಾಕ್ಬಿಡ್ಲಾ ಅಂತ ಹೇಳಿ. ನನ್ನ ಹಸ್ಬೆಂಡ್ ಇಲ್ಲ ಏನಾಗಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಹೋಗುತ್ತೆ ಬಿಡು ಅಂತ ಹೇಳ್ತಿದ್ರು. ಸೊ ನೆಕ್ ಏರಿಯಾಗೂ ಕೂಡ ನಾವು ಫೌಂಡೇಶನ್ ಅಪ್ಲೈ ಮಾಡ್ಕೋಬೇಕು, ಅದಕ್ಕೋಸ್ಕರ ಅದು ಮ್ಯಾಚ್ ಆಗ್ತಿಲ್ಲ. ನೆಕ್ಸ್ಟು ಎಲ್ಲ ಫೌಂಡೇಶನ್ ಎಲ್ಲ ನೀಟಾಗಿ ಸೆಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕಾಜಲ್ನ ಯೂಸ್ ಮಾಡ್ತಿದ್ದೀನಿ. ನನಗಂತೂ ಕಾಜಲ್ ಹಾಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಆವಾಗವಾಗ ಕಾಜಲ್ನ ಹಾಕ್ಕೊಳ್ತಿರ್ತೀನಿ. ನೆಕ್ಸ್ಟು ನಾನು ಒಂದು ಐಲೈನರ್ನ ಯೂಸ್ ಮಾಡ್ತಿದ್ದೀನಿ. ನನಗೆ ಐಲೈನರ್ನ ಲೆಫ್ಟ್ ಸೈಡ್ಗೆ ನಾನು ಚೆನ್ನಾಗಿ ಹಾಕ್ಕೊಳ್ತೀನಿ, ಬಟ್ ರೈಟ್ ಸೈಡ್ಗೆ ಹಾಕ್ಕೊಳ್ಳೋಕ್ಕೆ ನಂಗೆ ಬರಲ್ಲ. ತುಂಬ ಹರಸಾಹಸ ಪಡಬೇಕು ರೈಟ್ ಸೈಡ್ಗೆ ಐಲೈನರ್ ಹಾಕೊಳ್ಳೋದಕ್ಕೆ. ಸೊ ಹೆಂಗೆಂಗೋ ಕಷ್ಟಪಟ್ಟು ಹಾಕ್ಕೊಳ್ತೀನಿ ಐಲೈನರ್ನ. ಸೊ ನೆಕ್ಸ್ಟು ಐಲೈನರೆಲ್ಲ ಹಾಕ್ಕೊಂಡಿದ್ದಾದಮೇಲೆ ನಾನು ಲಿಪ್ ಬಾಮ್ನ ಹಾಕ್ಕೊಂಡು ಒಂದು ಸ್ವಲ್ಪ ಲಿಪ್ನ ಸಾಫ್ಟ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಲಿಪ್ ಸ್ವಲ್ಪ ಡ್ರೈ ಆಗಿರುತ್ತಲ್ವ, ಸೊ ಲಿಪ್ ಬಾಮ್ ಹಾಕೊಳ್ಳೋದ್ರಿಂದ ಒಂದು ಸ್ವಲ್ಪ ಸಾಫ್ಟ್ ಆಗುತ್ತೆ, ಲಿಪ್ಸ್ಟಿಕ್ ಕೂಡ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂತ ನನ್ನ ಅನಿಸಿಕೆ. ಸೊ ಅದಕ್ಕೋಸ್ಕರ ಅದಾದಮೇಲೆ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಲಿಪ್ಸ್ಟಿಕ್ ಬಂದು ಝೂಡಿಯೋದಲ್ಲಿ ತೊಗೊಂಡಿದ್ದು. ಸೊ ನಾನು ಇದನ್ನೇ ಯೂಸ್ ಮಾಡ್ತಿದ್ದೀನಿ ಇವತ್ತು.
ಲಿಪ್ಸ್ಟಿಕ್ನು ಕೂಡ ನಾನು ಮೊದಲೇ ಹೇಳ್ದಾಗೆ ಅಷ್ಟು ಹಾಕೊಳ್ಳೋದಕ್ಕೆ ಇಷ್ಟಪಡಲ್ಲ. ವೀಡಿಯೋಗೆ ಮಾತ್ರ ನಾನು ಹಾಕೊಳ್ಳೋದು, ವೀಡಿಯೋಗೆ ಮತ್ತು ಎಲ್ಲಾರು ಮದುವೆ ಇದ್ದರೆ ಮಾತ್ರ ಹಾಕ್ಕೊಳ್ತೀನಿ, ಇಲ್ಲಾಂದರೆ ನಾನು ಹಾಕೊಳ್ಳೋದಿಲ್ಲ. ನೆಕ್ಸ್ಟ್ ನಾನು ಇಲ್ಲಿ ಸ್ಟಿಕ್ಕರ್ನ ಹಾಕ್ಕೊಳ್ತಿದ್ದೀನಿ. ನನಗಂತೂ ಸ್ಟಿಕ್ಕರ್ ಹಾಕೊಳ್ಳೋಕ್ಕೆ ತುಂಬಾ ಇಷ್ಟ. ನಂಗೆ ಸ್ಟಿಕ್ಕರ್ ಇಲ್ಲದ್ರೆ ನಾನು ಇರೋದೇ ಇಲ್ಲ. ಜೀನ್ಸ್ ಹಾಕ್ಕೊಂಡ್ರು ಅಷ್ಟೇ ನನಗೆ ಬೊಟ್ಟಿರಲೇಬೇಕು. ನಂಗೆ ಬೊಟ್ಟು ಹಾಕೊಳ್ದಲ್ಲೇ ಏನೋ ಒಂಥರ ಖಾಲಿ ಖಾಲಿ ಅನಿಸುತ್ತೆ, ಚೆನ್ನಾಗಿ ಅನಿಸಲ್ಲ ನನಗೆ. ಅದಕ್ಕೋಸ್ಕರ ನನಗೆ ಬೊಟ್ಟು ಹಾಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಇದು ಸರಿಯಾಗಿ ಕಾಣಿಸ್ತಿಲ್ಲ ಕ್ಯಾಮ್ರಾದಲ್ಲಿ, ಅದು ವೈಟ್ ಕಲರ್ ಸ್ಟೋನಿಂದ ಆಗಿರೋದ್ರಿಂದ. ನೆಕ್ಸ್ಟ್ ನಾನು ಬಳೆನ ವೇರ್ ಮಾಡಿದೆ. ಅದಾದಮೇಲೆ ಜುಮ್ಕಿ ಹಾಕ್ಕೊಳ್ತಿದ್ದೀನಿ. ಸೊ ಈ ಜುಮ್ಕಿ ಇವಾಗ ರೀಸೆಂಟಾಗಿ ತೊಗೊಂಡಿದ್ದು 400 ಕೊಟ್ಟು, ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗೆ ಅನಿಸುತ್ತೆ. ನೆಕ್ಸ್ಟ್ ನಾನು ಈ ಓಲೆ ನಾನು ಈಗ ತೋರಿಸ್ತೀನಲ್ಲ, ಈ ಓಲೆ ನಾನು ಡೈಲಿ ವರ್ಕ್ಗೆ ಯೂಸ್ ಮಾಡುವಂಥದ್ದು. ಯಾಕಂತಂದರೆ ನನಗೆ ಆರ್ಟಿಫಿಷಿಯಲ್ ಓಲೆ ಹಾಕೊಂಡ್ರೆ ಕಿವಿ ಗಾಯ ಆಗ್ತವೆ. ಅದಕ್ಕೋಸ್ಕರ ನಾನು ಆರ್ಟಿಫಿಷಿಯಲ್ ಓಲೆ ಯೂಸ್ ಮಾಡಲ್ಲ. ಡೈಲಿ ಇದೇ ರೀತಿ ಚಿಕ್ಕದೊಂದು ರಿಂಗ್ನ ಯೂಸ್ ಮಾಡ್ತೀನಿ ಗೋಲ್ಡ್ದು. ಈ ರೀತಿ ಎಲ್ಲಾರು ಹೊರಗಡೆ ಹೋಗಬೇಕು ಅಥವಾ ಏನಾದರೂ ವೀಡಿಯೋ ಮಾಡಬೇಕು ಅಂದರೆ ಮಾತ್ರ ನಾನು ಆರ್ಟಿಫಿಷಿಯಲ್ ಓಲೆನ ಹಾಕ್ಕೊಂಡು ಬಿಚ್ ಮಾಡೋಕೆ ಬಿಡ್ತೀನಿ ಆದಷ್ಟು ಬೇಗ. ರಾತ್ರಿ ಎಲ್ಲ ಹಾಕ್ಕೊಂಡು ಮಲಗಿದ್ರು ಅಷ್ಟೇ, ಬೆಳಗ್ಗೆ ಅಷ್ಟರೊಳಗೆ ಕಿವಿಯೆಲ್ಲ ಒಂದು ಸ್ವಲ್ಪ ಕಡಿಯೋದು ಮತ್ತು ಊದ್ಕೊಳ್ಳೋದು ಈ ರೀತಿ ಆಗ್ಬಿಟ್ಟಿರುತ್ತೆ. ನನಗೆ ಆರ್ಟಿಫಿಷಿಯಲ್ ಅಷ್ಟು ಯೂಸ್ ಅಂದರೆ ಸೆಟ್ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಲೆಕ್ಷನ್ನ ಮಾಡಿಕೊಂಡಿದ್ದೀನಿ, ಇಲ್ಲಾಂದರೆ ಚಿನ್ನದ ಓಲೆನೇ ಹಾಕ್ಕೊಂಡಿರೋದು ನಾನು. ಅದಾದಮೇಲೆ ನಾನು ಇಲ್ಲಿ ಹೇರ್ನ ಕೂಮ್ ಮಾಡಿಕೊಂಡು ಹೇರ್ ಸ್ಟೈಲ್ ಮಾಡ್ಕೊಳ್ತಿದ್ದೀನಿ. ಹೇರ್ ಸ್ಟೈಲ್ ಅಂದರೆ ನನಗೇನೋ ಜಾಸ್ತಿ ನಂಗೆ ಹೇರ್ ಸ್ಟೈಲ್ ಬಗ್ಗೆನೂ ಇನ್ಫಾರ್ಮೇಷನ್ ಇಲ್ಲ. ನಂಗಂದರೆ ಹೇರ್ ಸ್ಟೈಲ್ ಹೆಂಗೆ ಮಾಡ್ಕೋಬೇಕು ಅಂತಲೂ ಗೊತ್ತಿಲ್ಲ. ಇವಾಗ ನಾನು ಹೇರ್ ಸ್ಟ್ರೈಟಿಂಗ್ ಮಾಡಿಸಿದ್ಮೇಲೆ ನನಗೆ ಅಷ್ಟೊಂದು ತೊಂದರೆ ಅನಿಸಲ್ಲ, ಆರಾಮಾಗಿ ನಾನು ಹೇರ್ನ ಮ್ಯಾನೇಜ್ ಮಾಡ್ತೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಫೈನಲ್ ಲುಕ್ ಆಗಿತ್ತು. ಇಷ್ಟವರೆಗೂ ನಾನು ಫೋನ್ನ ಸ್ಟ್ರೈಟಾಗಿ ಇಟ್ಕೊಂಡೆ ವೀಡಿಯೋ ಮಾಡ್ತೆ, ಯಾಕಂದರೆ ನನಗೆ ಅದು ವೀಡಿಯೋ ಇನ್ಸ್ಟಾಗ್ರಾಮ್ಗೂ ಕೂಡ ಬೇಕಿತ್ತು, ಅದಕ್ಕೋಸ್ಕರ. ಅದಾದಮೇಲೆ ನಾನು ಫೋನ್ನ ಸರಿಯಾಗಿ ವರ್ಟಿಕಲಾಗಿ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ನೆಕ್ಸ್ಟ್ ನಾವು ಪಾಪು ಮತ್ತು ನಾನು, ಅಮ್ಮ ಮೂರು ಜನನೂ ಆಟೋದಲ್ಲೇ ಹೋದ್ವಿ ಹಾಲ್ ಹತ್ರ. ಯಾಕಂತಂದರೆ ಬೈಕಲ್ಲಿ ಮೂರು ಜನ ಕುತ್ಕೊಂಡು ಹೋಗೋಕ್ಕಾಗಲ್ಲ. ಆಮೇಲೆ ಪಾಪುನ ಎತ್ಕೊಂಡು ನಾನು ಗೌನ್ ಇಟ್ಕೊಂಡು ಬೈಕಲ್ಲಿ ಹೋಗೋದು ಹಿಂಸೆ ಅನಿಸುತ್ತೆ ಅಂತ ಹೇಳಿ ಆಟೋದಲ್ಲೇ ಹೊರಟ್ವಿ. ಸೊ ಇವತ್ತು ಮದುವೆ ಇರೋದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರನೇ ಒಂದು ಹಾಲ್ ಇದೆ. ಆ ಹಾಲಲ್ಲಿ ಮದುವೆ ಮಾಡ್ತಿದ್ದಾರೆ. ಸೊ ನಾನು ನಮ್ಮ ಕನ್ನಡದವ್ರ ಮದುವೆನ ಮುಂಬೈನಲ್ಲಿ ಅಟೆಂಡ್ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ಇದಕ್ಕಿಂತ ಮುಂಚೆ ನಾನು ಯಾವತ್ತೂ ಕನ್ನಡದವ್ರ ಮದುವೆಗೆ ಹೋಗಿಲ್ಲ ಮುಂಬೈನಲ್ಲಿ, ಹಿಂದಿಯವ್ರ ಮದುವೆಗೆ ಹೋಗಿದ್ದೀನಿ. ನೆಕ್ಸ್ಟು ಎಂಟರ್ ಆಗ್ತಿದ್ದಂಗೆ ಒಂದು ಒಳ್ಳೆ welcome ಡ್ರಿಂಕಿಂದ ನಮ್ಮನ್ನ ಅಲ್ಲಿ welcome ಮಾಡಿದರು. ಸೊ welcome drink ಬಂದು ಲೆಮನ್ ಜ್ಯೂಸ್ ಇತ್ತು. ಸೊ ಲೆಮನ್ ಜ್ಯೂಸನ್ನ ಕುಡ್ಕೊಂಡು ನೆಕ್ಸ್ಟ್ ನಾವು ಹಾಲ್ ಒಳಗಡೆ ಹೋದ್ವಿ. ನಾವು ಕರೆಕ್ಟಾಗಿ ಮುಹೂರ್ತದ ಟೈಮ್ಗೆ ಅಲ್ಲಿಗೆ ರೀಚ್ ಆದ್ವಿ. ನಾವು ಹೋದ ತಕ್ಷಣ ಅಲ್ಲಿಗೆ ಮುಹೂರ್ತ ಸ್ಟಾರ್ಟ್ ಆಯಿತು. ಸೊ ಸರಿಯಾದ ಟೈಮ್ಗೆ ಬಂದ್ವಿ ಅಂತ ಹೇಳಿ ಹೋಗಿ ಸ್ವಲ್ಪ ಹೊತ್ತು ಕುಂತಿದ್ವಿ ಅಲ್ಲೇ. ನನ್ನ ಹಸ್ಬೆಂಡ್ ಬಂದರು, ಒಂದು 5 ಮಿನಿಟ್ಸ್ ಬಿಟ್ಟು ನನ್ನ ಹಸ್ಬೆಂಡ್ ಬಂದರು. ಅವ್ರ ಹತ್ರನೇ ನಾನು ಪಾಪುನ ಕೊಟ್ಟು ಕಳಿಸ್ದೆ. ಅಂದರೆ ನಾನು ಗೌನ್ ಇಕ್ಕೊಂಡು ಒಂದು ಮೇಂಟೈನ್ ಮಾಡೋಕೆ ಆಗ್ತಿರ್ಲಿಲ್ಲ. ಸೊ ಅವ್ರು ಕಂಡಾಗೆಲ್ಲ ಅವ್ರ ಕೈಲಿ ಕೊಡುವೆ, ಅವ್ರು ಮತ್ತೆ ಒಂದು 5 ನಿಮಿಷ ಅಲ್ಲಿ ಇಲ್ಲಿ ತಿರ್ಗಾಡ್ಸೋರು, ಮತ್ತೆ ತಗೊಬಂದು ನನ್ನ ಕೈಲೇ ಕೊಟ್ಟೋಗೋರು. ಹೀಗೆ ಮಾಡ್ತಿದ್ರು. ಅವ್ರಿಗೂ ಕೂಡ ಅವ್ನು ಮೇಂಟೈನ್ ಮಾಡೋದಕ್ಕಾಗಲ್ಲ.
ಇನ್ನು ಪಾಪುನು ಅಲ್ಲೆಲ್ಲ ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ದ. ಸೊ ಅವನ ಹಿಂದಗಡೆ ಓಡಾಡಿ ಓಡಾಡಿ ನಮಗಂತೂ ಫುಲ್ ಸುಸ್ತಾಗೋಯ್ತು. ಅಂದರೆ ಅಲ್ಲಿ ಎಲ್ಲನೂ ಇಟ್ಕೊಳಕ್ಕೆ ಹೋಗೋದು, ಎಲ್ಲನೂ ತೊಗೊಂಡು ಬಾಯಿಗೆ ಹಾಕೊಳ್ಳೋದು, ಹಿಂಗೆ ಬರೀ ಕಿತಾಪತಿನೇ ಮಾಡ್ತಿದ್ದ. ಸೊ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನೆಕ್ಸ್ಟ್ ನಾವು ಊಟದ ಕಡೆ ಹೋದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಏನೇನು ಅಡುಗೆ ಮಾಡಿಸಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೋಡಿ. ನಾವು ಊಟನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುಂತಿದ್ದು ನೆಕ್ಸ್ಟ್ ಮನೆ ಕಡೆ ಹೊರಟ್ವಿ. ಪಾಪು ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡಿದ್ದ ಅಂತ ರಿಸೆಪ್ಷನ್ಗೇನು ಉಳ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಂಗೆ ಸ್ವಲ್ಪ ಹೊತ್ತು ಕುಂತಿದ್ದು ನೆಕ್ಸ್ಟ್ ಮನೆ ಕಡೆ ಹೊರಟ್ವಿ. ಹಾಗೆ ನಾನು ನಿಮ್ಗೆಲ್ರಿಗೂ ಒಂದು ಕಿವಿ ಮಾತು ಹೇಳೋಣ ಅಂತ ಅಂದ್ಕೊಳ್ತಿದ್ದೀನಿ. ಏನಪ್ಪ ಅಂತ ಅಂದರೆ, ಈಗ ನಾವು ಯಾವ್ದಾರು ಒಂದು ಮದುವೆಗೆ ಹೋದ್ರೂ ಅಷ್ಟೇ, ಫಂಕ್ಷನ್ಗೆ ಹೋದ್ರೂ ಅಷ್ಟೇ, ಊಟ ಮಾಡಾದಮೇಲೆ ಒಬ್ಬೊಬ್ಬರು, ಕೆಲವೊಬ್ಬರು ಮಾತ್ರ, ಎಲ್ಲ ಅಂತ ಅಲ್ಲ, ಕೆಲವೊಬ್ಬರು ಮಾತ್ರ ಅಂದರೆ ಊಟ ಚೆನ್ನಾಗಿರಲಿಲ್ಲ, ಅದು ಹಿಂಗಿತ್ತು ಇದು ಹಿಂಗಿತ್ತು ಅಂತ ಹೇಳ್ತಾರೆ. ಸೊ ಪ್ಲೀಸ್ ಯಾರು ಹಂಗೆ ಮಾತಾಡೋದಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ಒಬ್ಬಳು ಹೆಣ್ಮಕ್ಳು ಹುಟ್ಮೇಲೆ ಅವ್ರ ತಂದೆ ತಾಯಿದಿರಿಗೆ ನನ್ನ ಮಗಳು ಮದುವೆ ಚೆನ್ನಾಗಿ ಮಾಡಬೇಕು ಅನ್ನೋದೊಂದು ಆಸೆ ಇರುತ್ತೆ. ಸೊ ಅವರು ಒಂದೊಂದು ರೂಪಾಯಿನೂ ಕೂಡಾಕಿ ಕಷ್ಟಪಟ್ಟಿದ್ದ ದುಡ್ಡಲ್ಲಿ ಮದುವೆನ ಮಾಡ್ತಾರೆ. ಅಂಥ ಟೈಮ್ನಲ್ಲಿ ಯಾರೋ ಒಬ್ಬರು ಊಟ ಚೆನ್ನಾಗಿರಲಿಲ್ಲ ಅಥವಾ ಅದು ಹಂಗಿತ್ತು ಇದು ಹಿಂಗಿತ್ತು ಅಂತ ಜಡ್ಜ್ ಮಾಡೋದು ಅವ್ರ ಕಿವಿಗೇನಾದ್ರು ಬಿದ್ದರೆ ಅವ್ರಿಗೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಯಾಕಂತಂದರೆ ಯಾರೂ ಊಟ ಚೆನ್ನಾಗಿರಬಾರ್ದು ಅಂತ ಮಾಡಿಸಲ್ಲ ಅಲ್ವಾ, ಎಲ್ಲರೂ ಚೆನ್ನಾಗಿರಲಿ, ಬಂದವರೆಲ್ಲ ಖುಷಿ ಪಟ್ಕೊಂಡು ಊಟ ಮಾಡ್ಕೊಂಡು ಹೋಗ್ಲಿ ಅಂತಲೇ ಮಾಡಿಸೋದು. ಅದು ಮಾಡುವಾಗ ಏನೋ ಒಂದು ಸ್ವಲ್ಪ ಏರುಪೇರು ಆಗೋದ್ರಿಂದ ಬರೀ ಊಟದ ಟೇಸ್ಟಿಂದ ಯಾವತ್ತೂ ಮನುಷ್ಯನ ಜಡ್ಜ್ ಮಾಡಬೇಡಿ ಅಂತ ನಾನು ನಿಮ್ಮ ಜೊತೆ ಕೇಳ್ಕೊಳ್ತೀನಿ. ನಾವು ಆಡೋ ಮಾತಿಂದ ಯಾರಿಗಾದ್ರೂ ನೋವಾಗೋ ರೀತಿ ಇದ್ದರೆ ಆ ಮಾತುಗಳನ್ನ ಆಡದೇ ಇದ್ರೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಇದಿಷ್ಟು ನನ್ನ ಅಭಿಪ್ರಾಯ ಆಗಿತ್ತು. ಈ ನನ್ನ ಅಭಿಪ್ರಾಯದ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೇನಾದರೂ ತಪ್ಪಿದ್ರೆ ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ತಾ, ಸೊ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.